93ಕ್ಕೆ 6 ಲೆಸ್ 300 ರೂಪಾಯಿ, 305, 310, 315, 320, 325, 330, 335, 335. ನಂದೇ ಸರ್.
40.
340, 345, 350, 355, 360, 365, 370, 375, 380, 385, 390, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ SMS.
50. 60. 80.
ಬೇಟ್. 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 250 ರೂಪಾಯಿ, 250 ರೂಪಾಯಿ ಎಸ್. 33ಕ್ಕೆ ರಿಲೇಸು 150, 200 ರೂಪಾಯಿ, 205, 210, 215, 220, 225, 230, 235, 240, 245, 250, 255, 260, 265, 270, 275, 275 ರೂಪಾಯಿ MCS. 124, 24, 124ಕ್ಕೆ 8 ಲೆಸ್ ಬೇಟ್, 8 ಲೆಸ್ ಬೇಟ್.
250.
250, 255, 260, 265, 270, 275, 280, 285, 290, 295, 300 ರೂಪಾಯಿ, 305 ರೂಪಾಯಿ, 310, 315, 320, 325, 330, 335, 340, 345, 345 ರೂಪಾಯಿ SMS. 59ಕ್ಕೆ 4 ಲೆಸ್ ಬೇಟ್. 200 ರೂಪಾಯಿ, 205 ರೂಪಾಯಿ, 210, 250, 250 ರೂಪಾಯಿ, 255, 260 ರೂಪಾಯಿ, 265 ರೂಪಾಯಿ, 270 ರೂಪಾಯಿ, 275 ರೂಪಾಯಿ, 280 ರೂಪಾಯಿ, 285 ರೂಪಾಯಿ, 290 ರೂಪಾಯಿ, 295 ರೂಪಾಯಿ, 295 ರೂಪಾಯಿ, 295 ರೂಪಾಯಿ AP. 181, 181ಕ್ಕೆ 11 ಲೆಸ್ ಬೇಟ್.
200.
181ಕ್ಕೆ 11 ಲೆಸ್.
ಹಲೋ, ಹ್ಞೂ ಸರ್, ಹೇಳಿ.
ಒಂದಕ್ಕೆ 12 ಲೆಸ್.
ಇಲ್ಲ ಸರ್, ಅಷ್ಟೇ.
ಎರಡು ಎಕ್ಸ್ಟ್ರಾ ಕೊಟ್ಟಿನ. ರೂಪಾಯಿ, 250, 255, 260, 265, 270, 275, 280, 280 ರೂಪಾಯಿ, 285, 285, 290, 295, 295 ರೂಪಾಯಿ, 295 ರೂಪಾಯಿ AP.
ಮೂರು ಲೆಸ್ಸು.
200.
200 ರೂಪಾಯಿ. 205.
50.
250, 255, 260, 265, 270, 275, 275 ರೂಪಾಯಿ SMS.
60.
164.
Super tomato ಅನ್ಬೇಕಣ್ಣ.
ನೂರಕ್ಕೆ 10 ಲೆಸ್ಸು.
ಇನ್ನೂ ಕಲಿಸ್ಬೇಕಣ್ಣ.
164ಕ್ಕೆ 10 ಲೆಸ್ಸು ಬೇಟ್. 250, 250, 255, 260, 265, 270, 275, 280, 285, 285 ರೂಪಾಯಿ SMS.
ಅಲ್ಲ, ಟೊಮೊಟೊನು 20 ಬಾಕ್ಸ್ ಸಿಗವು ಎಷ್ಟೇ.
ಒಂದಕ್ಕೆ 11 ಲೆಸ್ಸು ಬೇಟ್. 200 ರೂಪಾಯಿ. 205, 210, 215, 220, 225, 230, 235, 250, 255, 260, 265, 270, 275, 275, 280, 285, 290, 295, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ SMS. 65 ರೂಪಾಯಿ. 105ಕ್ಕೆ 7 ಲೆಸ್ಸು ಬೇಟ್.
105ಕ್ಕೆ 7, 250.
255, 260, 265, 270, 275, 280, 285, 290, 295, 295 ರೂಪಾಯಿ. 300 ರೂಪಾಯಿ, 300 ರೂಪಾಯಿ, 305 ರೂಪಾಯಿ, 310, 315, 315, 320, 325, 325, 325 ರೂಪಾಯಿ SMS ಬರಪ್ಪ. 7 ಲೆಸ್ಸು ಬೇಟ್.
250.
250, 260, 260 ರೂಪಾಯಿ, 265, 265, 270, 270 ರೂಪಾಯಿ, 275, 275 ರೂಪಾಯಿ SMS. Less bait. 5, 85ಕ್ಕೆ 5 ಲೆಸ್ಸು.
250.
5 less bait.
250.
250, 255, 260, 280, 285, 290, 295, 300 ರೂಪಾಯಿ, 305, 310, 315, 320, 325, 330, 335, 340, 340 ರೂಪಾಯಿ SMS. 3 less bait.
200.
205, 210, 215, 220, 225, 230, 235, 240, 250, 255, 260, 265, 270, 275, 280, 280 ರೂಪಾಯಿ, 280 ರೂಪಾಯಿ AP.
40. 150.
150, 155, 200 ರೂಪಾಯಿ, 250, 255, 260, 265, 270, 270 ರೂಪಾಯಿ AP. ಆರ್ಲೆಸ್ ಬೇಟ್. ಆರ್ಲೆಸ್ ಬೇಟ್. 93ಕ್ಕೆ ಆರ್ಲೆಸ್ 300 ರೂಪಾಯಿ, 305, 310, 315, 320, 325, 330, 335, 335. ನಂದೇ ಸರ್.
40.
340, 345, 350, 355, 360, 365, 370, 375, 380, 385, 390, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ SMS.
50. 60. 80.